ರಾಮದುರ್ಗ ತಾಲೂಕಿನ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾಕಷ್ಟು ಹಗರಣಗಳು ಹಾಗೂ ಇಲ್ಲಿನ ವ್ಯವಸ್ಥೆ ಬಗ್ಗೆ ಸಾರ್ವಜನಿಕರಿಂದ ದೂರು ಬಂದರೂ ಸಹ ಸರ್ಕಾರ ಇದಕ್ಕೆ ಕ್ಯಾರೆ ಅನ್ನದೇ ಸ್ಥಳೀಯ ಶಾಸಕರು ಹಾಗೂ ಮುಖ್ಯ ಸಚೇತಕರು ಇದರ ಬಗ್ಗೆ ಗಮನ ಹರಿಸದೇ ಇರುವುದು ದುರ್ಭಾಗ್ಯ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ತಾಲೂಕು ಆಸ್ಪತ್ರೆ ಎಂದರೆ ಬಡ ರೋಗಿಗಳಿಗೆ ಒಂದು ವರದಾನವಾಗಬೇಕು. ಆದರೆ ರಾಮದುರ್ಗ ತಾಲೂಕಿನ ಬಡ ಕೂಲಿ ಕಾರ್ಮಿಕ ಜನರು ಇದರಿಂದ ಬಹಳಷ್ಟು ವಂಚಿತರಾಗಿದ್ದಾರೆ. ಸಾಕಷ್ಟು ದೂರುಗಳು ಆಸ್ಪತ್ರೆಯ ವೈದ್ಯರು ಹಾಗೂ ಅಲ್ಲಿನ ಸಿಬ್ಬಂದಿಗಳ ವಿರುದ್ಧ ಬಂದಿದ್ದರೂ ಸಹ ಅವರು ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇವೆಯನ್ನು ಸಲ್ಲಿಸುವುದು ಬಿಟ್ಟು ತಮ್ಮ ಖಾಸಗಿ ಆಸ್ಪತ್ರೆಗಳಲ್ಲಿಯೇ ಬಹಳಷ್ಟು ಸಮಯ ಕಳೆಯುತ್ತಿದ್ದು, ಸರ್ಕಾರಿ ಆಸ್ಪತ್ರೆಗೆ ಬಂದ ರೋಗಿಗಳಿಗೆ ತಮ್ಮ ಆಸ್ಪತ್ರೆಗೆ ಬರಬೇಕೆಂದು ಹೇಳಿ ಕಳಿಸುತ್ತಾರೆಂದು ಸಾರ್ವಜನಿಕರಿಂದ ಆಕ್ರೋಶ ವ್ಯಕ್ತವಾಗುತ್ತಿದೆ. ಸ್ಥಳೀಯ ಶಾಸಕರು ಇದರ ಬಗ್ಗೆ ಶೀಘ್ರವೇ ಗಮನಹರಿಸಿ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳ್ಳೆಯ ಉನ್ನತ ಹುದ್ದೆಯ ವೈದ್ಯರು ಇದ್ದರೂ ಸಹ ಈ ರೀತಿ ರಾಜಕೀಯ ಮುಖಂಡರ ಬೆಂಬಲದಿಂದ ಇವರು ಈ ರೀತಿ ವರ್ತನೆ ಮಾಡುತ್ತಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆದ್ದರಿಂದ ಸ್ಥಳೀಯ ಶಾಸಕರು ಆದಷ್ಟು ಬೇಗ ಗಮನಹರಿಸಿ ಇವರನ್ನೆಲ್ಲ ಇಲ್ಲಿಂದ ವರ್ಗಾವಣೆ ಮಾಡಿ ಒಳ್ಳೆಯ ಸೇವಾ ಮನೋಭಾವನೆ ಇರುವಂತಹ ವೈದ್ಯರನ್ನು ನೇಮಕ ಮಾಡಿ ತಾಲೂಕು ಆಸ್ಪತ್ರೆಯನ್ನು ಸುಧಾರಣೆ ಮಾಡಬೇಕೆಂದು ಸಾರ್ವಜನಿಕರ ಆಗ್ರಹವಾಗಿದೆ. ಪಕ್ಕದ ಸವದತ್ತಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆ ಅತ್ಯಂತ ಒಳ್ಳೆಯ ರೀತಿಯಿಂದ ಕಾರ್ಯನಿರ್ವಹಿಸುತ್ತಿದ್ದು, ಅಲ್ಲಿ ವೈದ್ಯರು, ದವಾಖಾನೆ ಸ್ವಚ್ಛತೆ, ಬಡ ರೋಗಿಗಳಿಗೆ ಸ್ಪಂದಿಸುವುದು ಬಹಳ ಉತ್ತಮ ಕಾರ್ಯ ನಡೆಯುತ್ತಿದೆ ಎಂದು ಸಾರ್ವಜನಿಕರೇ ಹೇಳುತ್ತಿದ್ದಾರೆ. ಸರ್ಕಾರಿ ದವಾಖಾನೆ ವೈದ್ಯರು ಖಾಸಗಿ ಆಸ್ಪತ್ರೆಗೆ ತೆರಳಿ ಅಲ್ಲಿಯೂ ಸಹ ರಾಜಾರೋಷವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ದೂರುಗಳು ಬಂದಿರುತ್ತವೆ. ಸವದತ್ತಿ ಸರ್ಕಾರಿ ಆಸ್ಪತ್ರೆ ಮಾದರಿಯಲ್ಲಿ ರಾಮದುರ್ಗ ಆಸ್ಪತ್ರೆಯನ್ನು ಸಹ ಸುಧಾರಿಸಲು ಆಗ್ರಹಿಸಿ ಸಾರ್ವಜನಿಕರು ಬೇಡಿಕೆ ಇಟ್ಟಿದ್ದಾರೆ. ವರದಿ ಗಂಗಾಧರ್ ಭೋಸ್ಲೆ.
ತಡಾಲ್ ಡಾಕ್ಟ್ರ್ ಅವ್ರು ಬಂದಿಲ್ಲ ರೀ? ನೀವು ಯಾವಾಗ ಬಂದ್ರಿ? ಯಾವಾಗ ಬಂದ್ರಿ ನೀವು ಇಲ್ಲಿ? ಇನ್ನೂ ಮಟ್ಟ ಡಾಕ್ಟ್ರ್ ಬಂದಿಲ್ಲ ರೀ. ಯಾವ ಡಾಕ್ಟ್ರ್ ತೋರ್ಸಕ್ಕೆ ಬಂದಿರಿ? ತಡಾಲ್ ಅನ್ನೋದು ನೋಡಕ್ಕೆ ಬಂದಿದ್ದೀವಿ ರೀ. ಹಿಂಗೆ ಮಾಡ್ರಿ ಹೆಂಗೆ ಸರ್? ಇಲ್ಲಿ ತಡಿ, ಅಡ್ಮಿಟ್ ಕೇಳೋದು ಎದ್ರ ಸಂಬಂಧ ಏನು?
ಇದು ಒಂದು ನಿಮಿಷ.
ಅಲ್ಲಿ ನೋಡ್ಕೊಂಡಾರ ಬರ್ಬೇಕಲ್ಲ.
ಈಗ ಹೋಗಿದ್ದೆ ನಾನು. ನಾ ಏನು ನಿಮ್ಗೆ ಇದನ್ನ ಸುಳ್ಳು ಹೇಳಂಗಿಲ್ಲ, ಹೋಗಿದ್ದೆ. ಹೋದ ತಕ್ಷಣ ಪೇಷಂಟು ಇದ್ದಿರಲಿಲ್ಲ ಅಲ್ಲಿ.
ರೈಟ್.
ಮತ್ತು ನಮ್ಮ ಮಾರುತಿ ಅಂತ ರೊಟ್ಟಿ ಅದ ಅಂತ ಕೇಳುವಂಗ, ಪೇಷಂಟ್ ಇಲ್ಲ ಸರ್, ಸಂಡೇನೂ ಬಂದಿಲ್ಲ ಅಂತಂದ್ರೆ, ಇಲ್ಲಪ್ಪ ಇದ್ದಿದ್ದು ಪೇಷಂಟ್ ನೋಡಿ ಹೋಗ್ತೇನೆ ಅಂತ ಹೇಳಿ ಬಂದೆ ನಾನು.
ಈಗ ಜಸ್ಟ್ ಬರ್ರಿ, ಈಗ ಜಸ್ಟ್ ಬರ್ರಿ.
ನಾ ಏನು.
ಮಿನಿಮಮ್ ಏಳು ಎಂಟು ಪೇಷಂಟ್ ಅದಾರ ರೀ.
ಈಗ ಮಂಜು ಈಗ ಫೋನ್ ಹಚ್ಚಿದ್ದೆ ನೋಡು.
ಎಂಟು ಪೇಷಂಟ್ ಅದಾರ, ಬೇಕಾದ್ರೆ ಬರ್ರಿ.
ನನ್ನ ಮತ್ತೆ
ಹೌದು ರೀ, ಎಲ್ಲ ಪಾಪ ಒದರಾಡತ್ತಾರ ರೀ. ಒಂದು ತಾಸು ಆತ್ರಿ ಬರ್ತೀನಂತ ಹೇಳಿ ಹೋಗ್ಯಾರ ಅಂತ ಹೇಳಿ.
ಇಲ್ಲ, ಮಾರುತಿ ರೊಟ್ಟಿ ಹೇಳಿ ಬಂದೇನಲ್ಲ.
ಇನ್ನೂ ಮಟ್ಟ ಇಲ್ಲ. ಬಂದು ನೋಡಿರಿ.
ಹಂಗೆ ಏನು ಇದ್ರೆ ನಾವು ಹೋಗಿ ನೋಡ್ತೇವೆ. ನಾವೇನು ಅವರಿಗೆ ಇದನ್ನ ಮಾಡ್ಬೇಕಂತ ಏನಿಲ್ಲ.
ಅಲ್ಲ ಸರ, ನೀವು ನೀವು ಹಾಸ್ಪಿಟಲ್ ಬಿಟ್ಟಿದ್ದ 11:30 ಬಿಟ್ಟಿರಿ.
ಇಲ್ಲಿ ಸಂಬಂಧ ಅಂತ ಬಂದೇನೆ ಅಷ್ಟೇ. ಹೌದು, 11:30 ಬಂದೇನೆ, ಇಲ್ಲ ಅನ್ನಂಗಿಲ್ಲ.
11 11 ಗಂಟೆಗೆ ಐತಿ.
ಬಟ್ ಇವತ್ತು ಸ್ಯಾಟರ್ಡೇ ಯಾರು ಬಂದಿರೋದಿಲ್ಲ, ಆದ್ರೂ ನಾ ಹೋಗಿ ಇದ್ದದ್ದು ಪೇಷಂಟ್ ನೋಡಿ ಬಂದೇನೆ.
ಈಗ ಕಡಿಮೆ ಅಂದ್ರೆ 7-8 ಪೇಷಂಟ್ ಎಕ್ಸ್ರೇ
ನಾವೇ ನಿಮಗೆ ಆಯ್ತು ಬಂದು
8 ಪೇಷಂಟ್ ಕುಂತಾರ
ಮಾಡ್ತಾರೆ.
ನೋಡ್ತೀವಿ, ಹಂಗೇನ್ರಿ ಯಾರು ಫೋನ್ ಹಚ್ಚಿದ್ರು ಹೋಗಿ ನೋಡಿ ಬಂದಿರ್ತೇನೆ ನಾ.
ಈಗ, 8 ಪೇಷಂಟ್ ಕುಂತಾರ ನೋಡ್ರಿ.
ಆಯ್ತು ಬರ್ತೀನಿ, ಏನು ಪ್ರಾಬ್ಲಮ್ ಇಲ್ಲ. ಗ್ರೂಪ್ಗೆ ಯಾರು ಫೋನ್ ಹಚ್ಚಲಿಲ್ಲ ಅಂತ ಅದನ್ನ, ಇಲ್ಲಾಂದ್ರೆ ಹೋಗತ್ತೇನೆ.
ಇಲ್ಲ
ಇಲ್ಲಿ ಪೇಷಂಟ್ ಇಲ್ಲ.
ಇಲ್ಲ, ಅಲ್ಲಿ ಕೇಳಿದ್ರು ಅಲ್ಲಿ ಹೇಳೋರು ಯಾರಿಲ್ಲ ಅವ್ರಿಗೆ.
ಇಲ್ಲಿ ಮಾರುತಿ ಇದಾನಲ್ಲ, ರೊಟ್ಟಿ ಇದಾನೆ.
ಅಲ್ಲಿ ನಿಮ್ಮ ರೂಮ್ ಮುಂದೆ ಯಾರು ಬರ್ರಿ ಈಗ? ಗ್ರೂಪ್ ಡಿ ಯಾರಿಲ್ಲ?
ಒಂದು ನಿಮಿಷ.
ಯಾರು
ಏನು ನೀನು ಯಾರಿಲ್ಲ ಅಂದ್ರೆ ಬರ್ತೇನೆ
ಅಲ್ಲಿ ಯಾರಿಲ್ಲ ಸರ್, ಅಲ್ಲಿ ಹೇಳೋರು ಯಾರಿಲ್ಲ ಒಬ್ಬರು.
ಈಗ ಅಲ್ಲಿ ನಿಮ್ಗೆ ಇಂಟಿಮೇಷನ್ ಕೊಡೋರು ಯಾರಿಲ್ಲ ಗ್ರೂಪ್ ಡಿ.
ಗ್ರೂಪ್ ಡಿನೂ ಅದಾರ,
ಬೇಕಾದ್ರೆ ನೀವು ಬರ್ರಿ, ನೀವು ಬಂದು 5 ಮಿನಿಟ್ ಬರ್ರಿ, ಅಲ್ಲೇ ಬರ್ರಿ, ಅಲ್ಲೇ ಮಾತಾಡೋಣ.
ಬರ್ತೇನೆ ಬಿಡು. ನೀವು ಬರ್ತೇನಿಲ್ಲ, ಫೋನ್ ಹಚ್ತೀನಿ.
ಬರ್ರಿ ಬರ್ರಿ, ಇಲ್ಲ ಇಲ್ಲ, ಅಲ್ಲೇ ಬರ್ರಿ.
ಇಲ್ಲ ಇಲ್ಲ ಇಲ್ಲ, ಫೋನ್ ನಿಮ್ಮ ಮುಂದೆ ಹಚ್ತೀನಿ.
ಇಲ್ಲ ರೀ, ಅಲ್ಲಿ ಯಾರು ಹೇಳೋರು ಇಲ್ರಿ ಅವ್ರ ಪೇಷಂಟ್ಗಳಿಗೆ. ನಾವೇ ಕೇಳಿದ್ವಿ ಅವ್ರಿಗೆ.
ಅಲ್ಲಲ್ಲ ಹಿಂಗೆ ಆಯ್ತು, ಇಲ್ಲ ನಾ ಕೇಳಿದ್ರೆ ಬರ್ತೇನೆ. ಬರ್ತೀವಿ. ಉಪಡಿದವು ಕೆಳಗೆ ಇರ್ತಾರೆ. ಇಲ್ಲ ಸ್ವಲ್ಪ ನೋಡಿ ಹೇಳ ಕೊಂಡ್ರೆ ನಾನು ನಿಮ್ಮ ಜೊತೆ ಬರ್ತೀನಿ.
ನಾವು ಮುಂದೆ ಹೋಗ್ತೀವಿ ಬರ್ರಿ.
ಇಲ್ಲ ನಾನು ನಿಮ್ಮ ಜೊತೆ ಬರ್ತೀನಿ ಕೊಂಡ್ರೆ ಅದ್ರಾಗೇನ
ಅಲ್ಲ ಅಲ್ಲಿ
ಇಲ್ಲ ಇಲ್ಲ ಬರ್ರಿ.
ನೀವು ನಿಮ್ಮ ಹುಡುಗನವರೆಲ್ಲ ಇತ್ತ.
ಪೇಷಂಟ್ ಅದಾವ ನಮ್ಗಾರ ಗೊತ್ತಾಗ್ಬೇಕಲ್ಲ ಸರ್.
ಇನ್ನು ನಿಮಗೂ ಗೊತ್ತಾಗ ನಮ್ಮ ಮುಂದೆ ಪೇಷಂಟ್ ಅದಾವ ಇಲ್ಲ ಅನ್ನೋದು.
ಹಾಂ ಹೌದೌದು, ಅಲ್ಲಿ ಇತ್ತಂದ್ರೆ ಇಬ್ಬರು ಕೂಡ ಹೋಗೋಣ ಅಂತ, ಅದ್ರಾಗ ಏನಿಲ್ಲ.
ಅದ
ನಾ ಪೇಷಂಟ್ ಇದ್ರೆ ಬರ್ಬೇಕಂತ ಏನಿಲ್ಲ, ಆದರೂ ಬರತ್ತೇನೆ, ಹಂಗೇನಿಲ್ಲ.
ಅದ ಹೇಳತ್ತೀನಿ ನಾನು ನಿಮ್ಗೆ.
ನಿಮಗೂ ತಪ್ಪು ಕಲ್ಪನೆ ಆಗಬಾರ್ದು ಅಂತ ಅಷ್ಟೇ.
ಈಗ ನಿಮಗೂ ಸುಳ್ಳು ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಇಲ್ಲಿ ಬಂದು ನಿಮಗೆ ಕನ್ವಿನ್ಸ್ ಮಾಡಿದ್ವು.
ಇಲ್ಲ ಇಲ್ಲ, ನಾವು ನಿಮಗೆ ಸುಳ್ಳು ಹೇಳೋದು ಅಂತ ಅನ್ನಂಗೇನಿಲ್ಲ.
ಹಾಂ, ನೀವು ನಾವು ಸಂಜೆ ಕೇಳಿದಂದ್ರೆ ನೀವು ಏನಂತೀರಿ, ಈ ಪೇಷಂಟ್ ಇದ್ರಿಕಿಲ್ಲ ನಾ ಬಂದಿನ ಅಂತ ನೀವು ಅಂತೀರಿ.
ನೀವು ಅಲ್ಲಿ ಹೋಗೇ ಬಂದಿರ್ತೀರಿ, ನಾನು ನಿಮಗೆ ಸುಳ್ಳು ಹೇಳಂಗಿಲ್ಲ. ಹಾಂ ಇಲ್ಲ ಇಲ್ಲ ಇಲ್ಲ, ಹಂಗೇನಿಲ್ಲ.
ಅದ್ರ ಸಂಬಂಧ ನಾ ಏನು ಮಾಡಿದ್ವು, ನಿಮ್ಗೆ ಇಲ್ಲೇ ಬಂದು ಹೇಳಿ ಅಲ್ಲಿ
ಹಾಂ ಈಗ ಅವಂಗ ಅಲ್ಲಲ್ಲ, ಅವ್ನು ಹೇಳಿ ಬಂದೇನೆ, ಅವ ಲ್ಯಾಬಿಗೆ ಹೋಗ್ಯಾನ ನೋಡಿ. ಮತ್ತೆ ಹಿಂಗಾಗ್ಯದ,
ಅದ ಹೇಳ್ತೀನಲ್ರಿ, ಅಲ್ಲೂ ಅವ್ರು ಹೇಳಾರು ಕೇಳಾರು ಯಾರಿಲ್ಲ ಅಲ್ಲಿ.
ಯಾರು ಇಲ್ಲ, ಯಾರು ಇಲ್ಲ.
ನಾವು ಅದಕ್ಕೆ ಅಲ್ಲಿ ಯಾರು ಕೇಳಾರು ಹೇಳಾರು ಇದ್ರು ನಾವು ಅವ್ರಿಗೆ ಕೇಳ್ತಿದ್ವು.
ಲ್ಯಾಬಿಗೆ ಬ್ಲಡ್ ಟೆಸ್ಟ್ ಮಾಡ್ಸಕ್ಕೆ ಹೋಗೇನ್ರಿ ಅಂತ ಹೇಳ್ತಾನೆ.
ಇಲ್ಲಿ ನಿಮ್ಗೆ ಅಲ್ಲಿ ಕಾಲ್ ಮಾಡ್ತಿದ್ವಿ ನಾವು.
ನಾ
ಮಾರುತಿ ನಿಮ್ಮ ಕಡೆನ ಬ್ಲಡ್ ಟೆಸ್ಟ್ ಬರ್ಕೊಂಡು ಹೋಗ್ಯಾನ.
ಹಾಂ ನನ್ನ ಕಡೆ ಬ್ಲಡ್ ಟೆಸ್ಟ್ ಬರ್ಕೊಂಡು.
ಅವ್ನು ಬರೆದು ಕೊಟ್ಟ ನೀವು ಹೊರಗೆ ಹೋಗಿರಿ ಸರ್.
ಹಾಂ ಹಾಂ, ಅವಂಗ ಗಿರೀಶ್ಗೆ ಬರ್ಕೊಟ್ಟು ಬಂದೇನೆ.
ಹಾಂ ಮತ್ತೆ
ಹಾಂ, ಮತ್ತೆ ಬರೆದು ಕೊಟ್ಟ ಹೊರಗೆ ಬಂದ್ರಿ.
ಹ್ಞೂ
ಇನ್ನೂ ಆ ಪೇಷಂಟ್ ಕುಂತಿದ್ದು.
ಪೇಷಂಟ್ ಇದ್ದಿರಲಿಲ್ಲ. ನಾ ಮತ್ತೆ ಎಕ್ಸ್ರೇ ಟೆಕ್ನಿಷಿಯನ್ ಎಕ್ಸ್ರೇ ರೂಮಿಗೆ ಹೋದೆ, ಯಾವ ಎಕ್ಸ್ರೇ ಅದಾವ ನೋಡಿದೆ.
ಹಾಂ ರೀ,
ಇಲ್ಲ ಸರ್ ಯಾವ ಇಲ್ರಿ ಅಂತಂದ.
ಎಕ್ಸ್ರೇ ಮಾಡ್ಕೊಂಡು ನಿಂತಾರ್ರಿ ಅಲ್ಲಿ.
ಅಲ್ಲಿ ಎಕ್ಸ್ರೇನು ಕೇಳಿ ಬಂದೆ ಬೇಕಾದ್ರೆ ಅವನು ಕೇಳಿ, ಎಕ್ಸ್ರೇ ಟೆಕ್ನಿಷಿಯನ್ ಕೇಳ್ರಿ.
ಇಲ್ಲಿ ಈಗ ಎಕ್ಸ್ರೇ ಮಾಡ್ಕೊಂಬಂದು ನಿಂತಾರೆ ಈಗ.
ಯಾರು ಎಕ್ಸ್ರೇ?
ನಾವೆಲ್ಲ ನೋಡ್ಕೊಂಡು ಬಂದೆವು. ಹೌದು ರೀ.
ಸರ್.